ಎಎನ್ಎಂ ನ್ಯೂಸ್ಗೆ ಸ್ವಾಗತ. ಬುಕ್ಕನಹಳ್ಳಿ ಕೆರೆಯಲ್ಲಿ ಹೂಳೆತ್ತುವ ಕೆಲಸ ಸ್ಥಗಿತಗೊಳಿಸಲು ರೈತರು ಮನವಿ. ಚಿಂತಾಮಣಿ ತಾಲೂಕಿನ ಕಾಗತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬುಕ್ಕನಹಳ್ಳಿ ಕೆರೆಯಲ್ಲಿ ಜೆಸಿಬಿ ಮೂಲಕ ಹೂಳೆತ್ತುವ ಕಾಮಗಾರಿ ನಡೆಸುತ್ತಿರುವುದರಿಂದ ಕೆರೆಯ ಪಕ್ಕದ ತೋಟಗಳಿಗೆ ಮಣ್ಣು ಧೂಳು ತುಂಬಿಕೊಂಡು ಬೆಳೆ ನಾಶವಾಗುತ್ತಿರುವ ಹಿನ್ನೆಲೆಯಲ್ಲಿ ಕೆಲ ದಿನಗಳ ಕಾಲ ಕಾಮಗಾರಿಯನ್ನು ಸ್ಥಗಿತಗೊಳಿಸುವಂತೆ ರೈತರು ಆಗ್ರಹಿಸಿದ್ದಾರೆ. ಬುಕ್ಕನಹಳ್ಳಿ ಕೆರೆಗೆ ಹೊಂದಿಕೊಂಡಿರುವ ರೈತ ರಾಮರೆಡ್ಡಿ ಎಂಬುವರು ಸುಮಾರು 2ರಿಂದ 3 ಲಕ್ಷ ರೂಗಳ ವೆಚ್ಚದಲ್ಲಿ ಟೊಮೆಟೊ ಬೆಳೆ ಇಟ್ಟಿದ್ದು, ಇದೀಗ ಸರ್ಕಾರ ಅವರ ತೋಟದ ಬಳಿ ಪಕ್ಕದಲ್ಲೇ ಇರುವ ಕೆರೆಯಲ್ಲಿ ಕಾಮಗಾರಿ ಕೈಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಮಣ್ಣಿನ ಧೂಳು ಬೆಳೆಯ ಮೇಲೆ ಬಿದ್ದು ಬೆಳೆ ನಾಶವಾಗುತ್ತಿದೆ. ಆದ್ದರಿಂದ ಬೆಳೆ ಕಟಾವು ಮುಗಿದ ನಂತರ ಕಾಮಗಾರಿಯನ್ನು ಅದುವರೆಗೂ ಸ್ಥಗಿತಗೊಳಿಸುವಂತೆ ಅವರು ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ರೈತರ ನೆರವಿಗೆ ಧಾವಿಸಿ ಬಂದಿದ್ದ ರೈತ ಸಂಘದ ತಾಲೂಕು ಯುವ ಅಧ್ಯಕ್ಷ ನಾಗಭೂಷಣ್ ಮಾತನಾಡಿ, ಈಗಾಗಲೇ ತಾಲೂಕಿನಲ್ಲಿ ಮಳೆ, ಬೆಳೆ ಮತ್ತು ಬೆಲೆ ಇಲ್ಲದೆ ರೈತರು ಪರದಾಡುತ್ತಿದ್ದಾರೆ. ಇಂತಹ ಸಮಯದಲ್ಲಿ ಬೆಳೆದಿರುವ ಬೆಳೆಯನ್ನು ನಾಶ ಮಾಡಲು ಮುಂದಾಗಿರುವ ಅಧಿಕಾರಿಗಳ ಕಾರ್ಯವೈಖರಿಯ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು. ಲಕ್ಷಾಂತರ ರು ವೆಚ್ಚದಲ್ಲಿ ಬೆಳೆ ಇಟ್ಟಿದ್ದು, ಬೆಳೆ ನಾಶವಾಗದಂತೆ ಕಾಮಗಾರಿ ಕೈಗೊಂಡರೆ ನಮ್ಮದೇನೂ ಅಭ್ಯಂತರ ಇಲ್ಲ. ಆದರೆ ಬೆಳೆ ಇರುವ ತೋಟದ ಪಕ್ಕದಲ್ಲಿಯೇ ಹೂಳೆತ್ತುವ ಕಾಮಗಾರಿ ಕೈಗೆತ್ತಿಕೊಂಡಿರುವುದರಿಂದ ಬೆಳೆ ನಾಶವಾಗುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕೂಡಲೇ ಸ್ಥಳ ತನಿಖೆ ನಡೆಸಿ ಕೆಲ ದಿನಗಳ ಕಾಲಾವಕಾಶ ನೀಡಿ ಬೆಳೆ ಮುಗಿದ ನಂತರ ಹೂಳೆತ್ತುವ ಕಾಮಗಾರಿ ಕೈಗೆತ್ತಿಕೊಳ್ಳುವಂತೆ ಅವರು ಮನವಿ ಮಾಡಿದ್ದಾರೆ. ಎಎನ್ಎಂ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಹೆಂಗ್ ಸರ್ ನಾವು ಹೋಗೋದು ಬರೋದು?
ಮೇಲೆ ಆಗಿದೆ ಖರ್ಚು.
2 ಲಕ್ಷ ಬಂಡವಾಳ.
ಎಷ್ಟು ಎಕರೆಗೆ ಹಾಕಿದ್ದೀರ?
ಸರ್, 1.5 ಎಕರೆ ಇದೆ.
2 ಎಕರೆ.
1.5 ಎಕರೆ ಇದೆ ಸರ್.
మన పని చేయాలి.
ಹಲೋ ಹಾಂ ಹಾಂ ಹ್ಞೂ వేసి అట్లా మీరు తెప్పించుకో.
ಬುಕ್ಕನಹಳ್ಳಿ ಕೆರೆಯಲ್ಲಿ ಏನೋ ಕೆರೆಯಲ್ಲಿ ಹೂಳೆತ್ತೋದು ಅಂತ ಹೇಳ್ಬಿಟ್ಟು ರೈತರ ತೋಟಗಳ ಪಕ್ಕದಲ್ಲಿ ಬಂದು ಹೂಳೆತ್ತಾ ಇದ್ದಾರೆ. ಆ ಧೂಳಿಂದ ಮತ್ತೆ ಅವ್ರಿಗೆ ಅನಾನುಕೂಲ ಆಗೋ ರೀತಿಯಲ್ಲಿ ಏನು ದಾರಿ ಬಿಡ್ದಂಗೆ ಅದ ಏನೋ ಆ ಧೂಳು ಹೋಗಿ ಎಲ್ಲ ಬೆಳೆಗಳು ನಷ್ಟ ಆಗ್ತಾ ಇದೆ. ಅವರು ಸಾಲ ಸೋಲ ಮಾಡಿಬಿಟ್ಟು ಬೆಳೆಗಳ ಮೇಲೆ ಬಂಡವಾಳ ಹಾಕಿದ್ದಾರೆ. ಈಗ ಬೇರೆ ಬೋರ್ವೆಲ್ಗಳಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಡಿಸ್ಟ್ರಿಕ್ಟಲ್ಲಿ, ಎರಡು ಡಿಸ್ಟ್ರಿಕ್ಟಲ್ಲಿ ಬರಗಾಲ ಪ್ರದೇಶ, ಬರಗಾಲ ಜಿಲ್ಲೆ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿದ್ರು. ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಈ ಕೆಲಸದಿಂದ ಈ ಸುತ್ತಮುತ್ತಲು ತೋಟಗಾರ ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಫಸ್ಟ್ ಗ್ರಾಮ ಪಂಚಾಯತಿನಾಗಲಿ ಜಿಲ್ಲಾ.